ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮುಳಬಾಗಿಲಿನಲ್ಲಿ ಕೋಲಾರ ಮಿಲ್ಕ್ ಯೂನಿಯನ್ನ ಅಭ್ಯರ್ಥಿ, ಪಶ್ಚಿಮ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಬಗ್ಗೆ ಸೇರಿದ್ದು, ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಹಿಂದಿನ ಶಾಸಕರು, ಈಗ ಹಾಲಿ ಕೋಲಾರ ಶಾಸಕರು ಆದಂಥ ಮಾನ್ಯ ಕೊತ್ತೂರು ಮಂಜುನಾಥ್ರವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಅನಿಲ್ ಕುಮಾರ್ ಅವರೇ, ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಆದಿನಾರಾಯಣ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಆಲಂಗೂರು ಶಿವಣ್ಣ, ಗಂಗರೆಡ್ಡಿ, ರಾಜೇಂದ್ರ ಗೌಡ, ಅಮಾನುಲ್ಲಾ ಮತ್ತು ಇತರ ಎಲ್ಲ ಬಂಧು ಮಿತ್ರರೇ, ಇವತ್ತು ದಿವಸ ನಮ್ಮ ಪಶ್ಚಿಮ ಕ್ಷೇತ್ರದ ಬಗ್ಗೆ ಈಗಾಗಲೇ ಅನೇಕ ಊಹಾಪೋಹಗಳಿದ್ವು. ನಮ್ಮಲ್ಲಿ ಯಾರಲ್ಲೂ ಊಹಾಪೋಹ ಇಲ್ಲ. ನಾವು ಯುನಾನಿಮಸ್ ಆಗಿ ಸರ್ವಜ್ಞಗೌಡರನ್ನ ಸಂತೋಷವಾಗಿ ಎಲ್ಲರೂ ಒಪ್ಪಿ ನಾವು ಒಪ್ಪಿಸಿ ಅವರನ್ನ ಕರೆಸ್ಕೊಂಡಿದ್ದೀವಿ. ಇವತ್ತು ಆ ಕೆಲವು ಸಂದರ್ಭಗಳಿಂದ ಮಾನ್ಯ ಹನುಮನಹಳ್ಳಿ ಸುಬ್ರಹ್ಮಣ್ಯ ಈರೋಡ್ಗೆ ಹೋಗಿದ್ದಾರೆ, ಗದ್ದಪ್ಪ ಎಲ್ಲೋ ಮೀಟಿಂಗ್ ಹೋಗಿದ್ದಾರೆ, ಆಮೇಲೆ ಇನ್ನೊಬ್ರು ಯಾರಪ್ಪ ರಾಜು ಸನಾಸ್ಪಲ್ ರಾಜುನು ಎಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ. ಅಷ್ಟು ಬಿಟ್ಟರೆ ನಮ್ಮಲ್ಲಿ ವ್ಯತ್ಯಾಸಗಳು ಅನ್ನೋದೇ ಇಲ್ಲ. ಮಾನ್ಯ ನೀಲಕಂಠೇಗೌಡರ ಅಪಾರವಾದ ಸೇವೆಯಿಂದ ಅವರು ತನ್ನ ಪ್ರಯಾಣವನ್ನು ಮುಗಿಸ್ಕೊಂಡು ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಸೇವೆ ಗುರುತಿಗಾಗಿ ಅವರ ಸಹೋದರ ಅಂತ ಸರ್ವಜ್ಞಗೌಡರನ್ನ ನಾವು ಅವಿರೋಧವಾಗಿ ಎಲ್ಲರೂ ಸೇರ್ಕೊಂಡು ಯುನಾನಿಮಸ್ ಆಗಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಗುರಿ ಒಂದೇ, ಸರ್ವಜ್ಞಗೌಡ ಗೆಲ್ಲಿಸುವಂತ ಒಂದೇ ಒಂದು ಗುರಿ ನಮ್ಮದು. ನಾವು ಇನ್ಮೇಲೆ ಯಾರ ಮೇಲೆ ನಾವು ಆಪಾದನೆ ಮಾಡೋದಿಲ್ಲ, ಯಾರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಕೂಡ ಮಾಡೋದಿಲ್ಲ. ಅಷ್ಟೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಲ್ಲ, ಇವಾಗ ನೀವು ನೀವೇ ಕ್ಯಾಂಡಿಡೇಟ್ ಅಂತ ಪ್ರಚಾರ ಕೂಡ ಇಳ್ದಿದ್ರಿ, ನೀವು ಮಾಡಿದ್ರಿ, ಪ್ರಚಾರ ಕೂಡ ಮಾಡಿದ್ರಿ, ಓಟ್ ಕೂಡ ಕೇಳಿದ್ರಿ.
ನಿಜಾನೇ,
ಹೋಗಿ ಹೋಗಿ.
ಹೌದು, ನಿಜಾನೇ ಕೇಳಿದ್ವಿ. ನಮ್ಮಲ್ಲಿ ಅಷ್ಟೊತ್ತಿಗೆ
ಇಲ್ಲ ಇಲ್ಲ ಇಲ್ಲ, ಆತ್ನೇ ನಾನೇ ಕ್ಯಾಂಡಿಡೇಟ್ ಅಂತ ನೀವು ಫೋನ್ಗಳು ಮಾಡಿ ಕೇಳಿದ್ರಿ.
ಸ್ವಲ್ಪ ಹೇಳೋದು ಕೇಳಿ, ನಮ್ಮಲ್ಲಿ ನಾಲ್ಕು ಜನಕ್ಕೂ ಜವಾಬ್ದಾರಿ ಕೊಟ್ಟರು, ಯಾರು ಮಾತಾಡಬೇಡಿ, ದಯವಿಟ್ಟು ನಿಮ್ಮ ನಿಮ್ಮ ಅಭಿ ಅಭಿಪ್ರಾಯಗಳು ತಿಳ್ಕೊಳ್ಳಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಯಾರು ಒಮ್ಮತದಿಂದ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ಎಲ್ಲಾ ಕ್ಯಾಂಡಿಡೇಟ್ಗಳು ಎಲ್ಲ ಮತದಾರರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ನಾನೊಬ್ಬನೇ ಅಲ್ಲ, ಎಲ್ಲರೂ ಮಾಡಿದ್ದೀವಿ. ನಾ ನಾನು ನಿಂತ್ಕೊಂಡ್ರೆ ಹಾಗೆ ಅಂತೇಳಿ ನನ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಪ್ರತಿಯೊಬ್ಬರು ಎಲ್ಲಾ ಕ್ಯಾಂಡಿಡೇಟ್ಗಳು ಕೇಳಿದ್ದಾರೆ. ನಾನೊಬ್ಬನೇ ಅಂತ ಕೇಳಿಲ್ಲ, ಸರ್ವಜ್ಞಗೌಡರು ಸಮೇತವಾಗಿ ಎಲ್ಲರೂ ಕೇಳಿರೋದ್ರಿಂದ ಕೊನೆಯದಾಗಿ ನಮ್ಮ ನಾಯಕರ ನಿರ್ದೇಶನದಂತೆ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಏನು ಹಾಲಿನ ಕೇಂದ್ರಗಳು ಮಾಡಿರ್ತಕ್ಕಂಥ ಸಹಾಯ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಕಾರಣ, ಎಲ್ಲ ಡೈರಿಗಳು ಕಟ್ಟೋದಕ್ಕೆ ಎರಡೆರಡು ಲಕ್ಷ ಕೊಟ್ಟಿದ್ದಾರೆ. ಎಲ್ಲ ಇವತ್ತು ಹಾಲು ಎತ್ಕೊಂಡು ಹೋಗ್ತಾರೆ, ಕ್ಯಾನ್ಗಳೆಲ್ಲ ಅವ್ರದ್ದೇ. ಆ ಒಂದು ಫಲ ನಮಗೆ ಸಿಕ್ಕುತ್ತೆ, ರಿಸಲ್ಟ್ ನಮಗೆ ಕೊಡುತ್ತೆ ಅಂತೇಳಿ ಭರವಸೆನ ನಾವು ಇಟ್ಕೊಂಡಿದ್ದೀವಿ.
ಸರಿ ಸರ್.